ಈ ಸಂಡೇ ಬಜಾರು, ಚೋರ್ ಬಜಾರು ಎಲ್ಲಿ ನಡೆಯುತ್ತೆ ಗೊತ್ತಾ? ಬೆಂಗಳೂರಿನ ಅವಿನ್ಯೂ ರೋಡು, ಚಿಕ್ಕಪೇಟೆ ಸರ್ಕಲ್ ಹತ್ರ. ಅದು ಸಂಡೇ ಮಾತ್ರ ನಡೆಯುತ್ತಷ್ಟೇ.
ಇದೇ ಅವಿನ್ಯೂ ರೋಡ್ ಇದು. ಅವಿನ್ಯೂ ಇಲ್ಲಿಂದ ನಿಮಗೆ ಚಿಕ್ಕಪೇಟೆ ಸರ್ಕಲ್ ಸಿಗುತ್ತೆ. ಅಲ್ಲಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಇದು ಸಂಡೇ ಬಜಾರು.
ಸಂಡೇ ಬಜಾರಲ್ಲಿ ಇಂಥ ಸಿಗಲ್ಲ ಅಂತ ಹೇಳಂಗಿಲ್ಲ. ನಿಮ್ಗೆ ಏನು ಬೇಕೆಲ್ಲ ಸಿಗುತ್ತೆ. ನೀವು ಏನು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಒಂದು ಸೈಡ್ ರೋಡ್ ಮಾಡ್ತಾ ಇದ್ದಾರೆ, ಒಂದು ಸೈಡು ನೋಡಿ ರೋಡೆಲ್ಲ ಅಗದ್ಬಿಟ್ಟು ಅಲ್ಲಿ ನೋಡಿ ಆ ಕಡೆ ಫುಲ್ ವ್ಯಾಪಾರ ಮಾಡ್ತಾ ಇದ್ದಾರೆ. ಸಂಡೇ ಬಜಾರ್ ಅಂದರೆ ನೋಡು, ಜನ ಸಾಗರ ಜನ.
ನೀವು ಇಲ್ಲಿ ಏನೇ ತಗೊಂಡ್ರು ಯಾವುದಕ್ಕೂ ಬಿಲ್ಲು ಕೊಡಲ್ಲ, ಗ್ಯಾರಂಟಿನೂ ಇರಲ್ಲ. ನೀವು ಚೆಕ್ ಮಾಡಿ ನೋಡಿ, ಚೆನ್ನಾಗಿದ್ರೆ ತಗೋಬೇಕಷ್ಟೆ. ಸಂಡೇ ಬಜಾರ್ನ ಪೂರ್ತಿ ವಿಡಿಯೋ ಮಾಡಿದ್ದೀನಿ, ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್.
ಏನಂದರೆ ಒಂದು ಸೈಡ್ ರೋಡ್ ಮಾಡ್ತಾ ಇದ್ದಾರೆ, ಒಂದು ಸೈಡು ನೋಡಿ ರೋಡೆಲ್ಲ ಅಗದ್ಬಿಟ್ಟು ಅಲ್ಲಿ ನೋಡಿ ಆ ಕಡೆ ಫುಲ್ ವ್ಯಾಪಾರ ಮಾಡ್ತಾ ಇದ್ದಾರೆ. ಸಂಡೇ ಬಜಾರ್ ಅಂದರೆ ನೋಡು, ಜನ ಸಾಗರ, ಜನವೋ ಜನ ನೋಡಿ. ಏನಪ್ಪ ಇದು, ಹೋಗ್ತಾನೆ ಅಲ್ಲ ವೆಹಿಕಲ್ಗಳು. ಇರೋದೇ 3.75 ಅಡಿ ರೋಡು, ಅದ್ರಲ್ಲಿ ಹೆಂಗಪ್ಪ ಹೋಗೋದು? ನೋಡಿದ್ರ ಏನೇನು ಮಾಡ್ತಾವ್ರೆ ಅಂತ. ನಿಮ್ಗೆ ಏನು ಬೇಕು ಹೇಳ್ರಿ. ಸೊಳ್ಳೆ ಪರ್ದ, ಬಟ್ಟೆ, ಚಾಪೆ, ದಿಂಬು, ಬ್ಯಾಗ್ಗಳು, ಆಮೇಲೆ ಸೂಟ್ ಕೇಸ್ಗಳು, ನಿಮಗೆ ಆಮೇಲೆ ನಿಮಗೆ ಇಲ್ಲೆಲ್ಲ ನೋಡಿ ಅಲ್ಲಿ ಕಂಚಿನ ವಿಗ್ರಹಗಳೆಲ್ಲ ಮಾಡ್ತಾರೆ ನೋಡಿ. ಅಲ್ಲಿ ಎದುರುಗಡೆ ಕಾಣಿಸ್ತಾ ಇತ್ತು ನೋಡ್ರಿ, ಕಾಣಿಸ್ತಾ ಇದೆಯಾ? ಕಂಚಿಂದದು, ಕಂಚಿನ ಹಿತ್ತಾಳೆ ವಿಗ್ರಹಗಳೆಲ್ಲ ಮಾಡ್ತಾವ್ರೆ. ಇಲ್ಲೇನಂದರೆ ಗಾಡಿ ಟೂ ವೀಲರ್ ನಿಲ್ಲಿಸ್ಬಿಟ್ಟು ಬಂದ್ಬಿಡ್ಬೇಕು.
ಯಪ್ಪ ಓ ರಾಮ, ನೋಡಿದ್ರೇನಪ್ಪ ಸಂಡೇ ಬಜಾರು ಹೆಂಗೈತೆ, ಏನು ಜನ ಯಪ್ಪ ರಾಮ. ಈ ನಮ್ಮ ದೇಶದಲ್ಲಿರುವಂಥ ಜನ ಯಾವುದು ಈ ಪ್ರಪಂಚದಲ್ಲೇ ಇಲ್ಲ ಬಿಡ್ರಿ, ಅಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ. ನಾವೇ ಫಸ್ಟ್ ಇವಾಗ. ಏನು ಒಂದೇ ಒಂದು ಇದು ಇಲ್ಲ ನೋಡಿ. ಬರ್ತೀರಾ ನೀವು ಇಲ್ಲಿಗೆ ಸಂಡೆ ಬಜಾರ್ಗೆ? ನೋಡಿ, ಅವಿನ್ಯೂ ರೋಡಲ್ಲಿ ಇರೋದು ಇದು, ಅವಿನ್ಯೂ ರೋಡು. ನೀವು ಮೆಜೆಸ್ಟಿಕ್ಕಿಂದ ಬಂದರೆ ಅವಿನ್ಯೂ ರೋಡ್ ಅಂತ ಕೇಳೋರು ಯಾರು ಬೇಕಾದ್ರೂ ಹೇಳ್ತಾರೆ. ನೋಡಪ್ಪ, ಇಲ್ಲಿ ಬಂದು ಏನಪ್ಪ ತಗೊಂಡು ಹೋಗ್ತೀರಾ? ಒಟ್ಟು ಎಲ್ಲ ಐಟಮ್ಗಳು ಸಿಗ್ತಾವೆ ಒಟ್ಟಿನಲ್ಲಿ. ನೋಡಿ ಹೆಂಗೆ ಮುಗಿ ಬಿದ್ದಿದ್ದಾರೆ ಎಲ್ಲ ಜನಗಳು ತಗೊಳಕ್ಕೆ. ಇಳಿದಂತೂ ಮಾತಾಡ್ಸಕ್ಕಂತೂ ಆಯ್ತಾ ಇಲ್ಲ. ನೀವು ಏನು ಹಿಂಗೆ ನೋಡ್ಕೋಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. ಅದು ಟೂ ವೀಲರ್ ನಿಲ್ಲಿಸ್ಬಿಟ್ಟು ಬರ್ಬೇಕಾಯ್ತು, ಮಿಸ್ಟೇಕ್ ಆಗೋಯ್ತು. ನಾನು ಸ್ವಲ್ಪ ಫ್ರೀ ಇರುತ್ತೆ ಅಂತ ಅಂದ್ಕೊಂಡೆ, ಅಂಥದ್ದು ಏನು. ಓಕೆ, ಗಾಡಿನೇ ಮೂವ್ ಆಯ್ತಾ ಇಲ್ಲ. ರಾಮ,
ಏನ್ ಬೇಕಂತೆ?
ಆ್ಯಕ್ಚುಲಿ ಏನಾಗುತ್ತೆ, ಗಾಡಿ ನಿಲ್ಲಿಸ್ಬಿಟ್ಟು ಬರ್ಬೇಕಾಯ್ತು. ಇರೋದೇ ಇಷ್ಟು ಅಗಲ ಜಾಗ, ಇದ್ರೆ ಟೂ ವೇ ಬೇರೆ. ಈ ಕಡೆಯಿಂದನೂ ಜನ ಗಾಡಿಗಳು ಬರ್ತವೆ, ಈ ಕಡೆಯಿಂದನೂ ಬರ್ತವೆ. ಅಯ್ಯಪ್ಪ ಅಯ್ಯಪ್ಪ, ನಿಮಗೆ ಗೊತ್ತಿಲ್ಲ ಅಲ್ಲ, ಇಲ್ಲೊಂದು ಮೆಟ್ರೋ ಸ್ಟೇಷನ್ ಕೂಡ ಐತೆ ಇಲ್ಲಿ, ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಅಂತ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್. ಇಲ್ಲಿ ಬಂದು ನೀವು ಬೇಕಾದ್ರೆ ಮೆಟ್ರೋದಲ್ಲಿ ಇಳ್ಕೊಬೋದು ಆರಾಮಾಗಿ. ಈ ಜಾಗ ಇದೆಯಲ್ಲ ಇದು, ಇದು ಮೆಟ್ರೋ. ಇದು ಮೆಟ್ರೋ. ಇಲ್ಲಿ ಬಂದರೆ ಚಿಕ್ಕಪೇಟೆಯಿಂದ ನೀವು ಮೆಟ್ರೋದಲ್ಲಿ ಇಳ್ಕೊಂಡ್ರೆ ಬೇಕಾದ್ರೆ ಮೆಟ್ರೋದಲ್ಲೇ ಬಂದು ಮೆಟ್ರೋದಲ್ಲೇ ಹೊಂಟೋಗ್ಬೋದು.
ಈಗ ಒಂದು ಸ್ವಲ್ಪ ಫ್ರೀ ಆಯಿತು, ಈಗ ಸ್ವಲ್ಪ ಫ್ರೀ ಆಯಿತು. ಎಲ್ಲ ಪಾತ್ರೆಗಳು ಎಲ್ಲ ನಿಮ್ಗೆ ಇಂಥ ಐಟಮ್ ಸಿಗಲ್ಲ, ಇಂಥ ಐಟಮ್ ಸಿಗುತ್ತೆ ಅಂತ ನೋಡಿ. ಈ ಕಡೆ ಇವಾಗ ಇಲ್ಲಿ ಬಂದಮೇಲೆ ಬರೀ ಅಂಥ ಇಂಥ ಐಟಮ್ಗಳು ಇಷ್ಟೇ ಅಲ್ಲ. ನಿಮಗೆ ಈ ರೋಡ್ ಬಿಟ್ಟು ಅಕ್ಕಪಕ್ಕದಲ್ಲಿ ಒಳಗಡೆನೂ ಇರ್ತವೆ ಹಿಂಗೆ ಒಳಗಡೆ ಈ ಕಡೆ. ಹಾಂ, ನೀವು ನೋಡಿ ಅಯ್ಯೋ ಪಾತ್ರೆ ಐಟಮ್ ಎಲ್ಲ ಇಲ್ಲೇ ಬಂದು ತಗೋಬೋದು ಬೇಕಾದ್ರೆ. ಎಲ್ಲ ಕೂಗ್ತಾವ್ರೆ. 5 ಗಂಟೆ ಆಗಿರ್ಬೇಕೇನೋ ಅನ್ಸುತ್ತೆ. ನೋಡಿದ್ರೇನಪ್ಪ, ಇಳಿದಂತೂ ಮಾತಾಡ್ಸೋಕ್ಕಾಗಲಿಲ್ಲ. ಹಾಗೆ ನೋಡ್ಕೊಬಿಡ್ರಿ ನಿಮ್ಗೆ ಹೆಂಗೈತೆ ಜನ, ಜನ ಹೇಗಿದ್ದಾರೆ ಜನ. ಎಲ್ಲ ಗಡಿಯಾರಗಳು ಮಾರ್ತಾ ಇದ್ದಾರೆ. ಗಡಿಯಾರಗಳು ಮಾಮೂಲಿ ನಿಮಗೆ ಈಗ ಸ್ವಲ್ಪ ಖಾಲಿ ಆಯಿತು ನೋಡಿ. ಎಲೆಕ್ಟ್ರಾನಿಕ್ ಐಟಮ್ಗಳೆಲ್ಲ, ಎಲೆಕ್ಟ್ರಾನಿಕ್ಸ್ ಎಲ್ಲ ಯಾವಕ್ಕೂ ಗ್ಯಾರಂಟಿ ಅಂತೂ ಇಲ್ಲ, ಯಾವುದಕ್ಕೂ ಗ್ಯಾರಂಟಿ ಕೊಡಲ್ಲ ನಿಮಗೆ. ಈಗ ತಗೊಂಡೋಗಿ ನೋಡಿ, ಈ ಕಡೆನೂ ಇದೆ, ಈ ಕಡೆ ತಗೊಂಡೋಗಿ ಆ ಕಡೆ ಕೆಟ್ಟ ಹಾಳಾಗ್ಬಿಟ್ರೆ ಅಷ್ಟೇ ಮುಗೀತು, ಯಾವ ಗ್ಯಾರಂಟಿನೂ ಸಿಗಲ್ಲ. ಹಾಂ, ಪಾನಿಪುರಿ. ನಾನು ಎಲ್ಲಿಗೆ ಬಂದೆ ಗೊತ್ತಾ ಇವಾಗ ನಿಮಗೆ? ಮಾರ್ಕೆಟ್ ಅವಿನ್ಯೂ ರೋಡಿಂದ ನೋಡಿ, ಇಲ್ಲ ಈ ಥರ ಇದೆಲ್ಲ ಸಿಗುತ್ತೆ ನಿಮಗೆ. ಏನಿದು ನೀವು ಆ ಕಡೆ ಮೆಜೆಸ್ಟಿಕ್ಕಿಂದ ಬಂದರೆ ಇಲ್ಲಿ ಮಾರ್ಕೆಟಿಗೆ ಬಂದು ಬೇಕಾದ್ರೆ ಬಸ್ ಹತ್ಕೋಬೋದು. ಈಗ ನೋಡಿ ನಿಜವಾಗಿ ಸ್ಟಾರ್ಟ್ ಆಯಿತು ಸೈಕಲ್ ಎಲ್ಲ ಯಾವುದೋ ಜಮಾನದ್ದು ಹಳೆ ಪಾರ್ಟ್ಸ್ಗಳು, ಶೂಗಳು, ಯಾವ ಚೋರ್ ಮಾಲ್ ಅಂತ, ಯಾವ ಚೋರು ಪಾರು ಯಾವುದೂ ಇಲ್ಲ ರೀ ಇಲ್ಲಿ. ಎಲ್ಲ ಎಲ್ಲ ಮಾಮೂಲಿ ಐಟಮ್ಗಳು. ಚೋರು ಅಂತ ಏನಿಲ್ಲ ಇಲ್ಲಿ, ಚೋರ್ ಮಾಲ್ ಅಂತ ಇಲ್ಲ. ಇದು ಏನು ಚೋರ್ ಐತಿ, ಎಲ್ಲ ಮಾಮೂಲಿ ಮಾರ್ತಾವ್ರು ಅಷ್ಟೇ. ಎಲ್ಲ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಮಾರ್ಕೆಟ್ ಫ್ಲೇವರ್. ಅಲ್ಲಿಗೆ ಬಂದಿದ್ದೀನಿ ಇವಾಗ. ಹಬ್ಬ ಅಲ್ಲಿಂದ ಇಲ್ಲಿಗೆ ಬರೋದ್ರಲ್ಲಿ ಅರ್ಧ ಮುಕ್ಕಾಲು ಗಂಟೆ ಆಯಿತು. ನೋಡಿ ಇಲ್ಲಿ ಬೇಕಾದ್ರೆ ನೀವು ಏನೇನೋ ಸಿಗ್ತಾವೆ ಇಲ್ಲೆಲ್ಲ. ಎಲೆಕ್ಟ್ರಿಕ್ ಡ್ರಿಲ್ಲರು, ಡ್ರಿಲ್ಲಿಂಗ್ ಮಾಡೋದು, ಹಳೇ ಮಿಕ್ಸಿಗಳು ಯಾರಪ್ಪ ತಗೋತಾರೆ? ಹಾಂ, ಹೊಸವೇ 1,500 ರೂಪಾಯಿ ಸಿಗ್ತಾಯಿದೆ, 1,500. ಇದೆಲ್ಲ 200-300ಕ್ಕೆಲ್ಲ ಮಿಕ್ಸಿ ಕೊಡ್ತಾರೇನೋ ಅನಿಸುತ್ತೆ ಮೋಸ್ಟ್ಲಿ. ಇಲ್ಲಿ ನಾನು ಏನು ಬಟ್ಟೆ ಒಗೆಯೋದು, ವಾಷಿಂಗ್ ಮಿಷಿನು, ಫ್ರಿಜ್ಗಳು ನೋಡಿದ್ರೆ ಹೊಸ ಥರನೇ ಕಾಣಿಸ್ತವೆ. ಪೇಂಟ್ ಗಿಂಟ್ ಹೊಡೆದ್ಬಿಟ್ಟವ್ರ ಗೊತ್ತಿಲ್ಲ. ಮುಗೀತಾ ಬಂತು ಆಲ್ರೆಡಿ. ಅದೆಷ್ಟು ವೀಡಿಯೋ ರೆಕಾರ್ಡ್ ಆಗಿರುತ್ತೋ ಗೊತ್ತಿಲ್ಲ. ನಾನು ಈಗ ಮಾರ್ಕೆಟ್ಗೆ ಬಂದು ತಲುಪಿದ್ದೀನಿ. ನೋಡಿ ಸಂಡೇ ಬಜಾರ್ ಹೇಗಿದೆ, ನಿಮ್ಗೆ ಏನೇನು ಐಟಮ್ ನೋಡಿದ್ರಿ ನೀವೆಲ್ಲ ಕಮೆಂಟ್ ಮಾಡಿ ನೋಡಿ. ಎಲ್ಲ ಕುಕ್ಕರ್ಗಳು ಎಲ್ಲ ಕಿತ್ತೋಗಿರೋ ಪತ್ತೋಗಿರೋ ಎಲ್ಲ ಇಲ್ಲೇ ಬಿದ್ದವೆ. ಏನು ಚೆನ್ನಾಗಿರೋ ಬಾಬಾ ಇಲ್ಲಿ ಸ್ಟವ್ ಎಲ್ಲ ಏನು ಹಿಂಗೈತೆ ಸೂಪರಾಗಿ ನೋಡಿದ್ರೆ. ಏನು ನಿಜ ಗಿಲ್ಮಾನ ಇದು. ಹಾಂ ನೋಡಿ, ಫ್ಯಾನ್ ಬೇಕಾ ಏನು ಬೇಕು ಹೇಳ್ರಿ. ನಾನು ಏನು ಮಿಸ್ಟೇಕ್ ಮಾಡಿದೆ ಅಂದರೆ, ನಾನು ಗಾಡಿ ನಿಲ್ಲಿಸ್ಬೇಕಾಯ್ತು. ಟೂ ವೀಲರ್ ನಿಲ್ಲಿಸ್ಬಿಟ್ಟಿದ್ರೆ, ನಿಲ್ಲಿಸಿದ್ರೆ ಮೋಸ್ಟ್ಲಿ ಒಂದು ಅರ್ಧ ದಿನ ಅದು ಆಗ್ತದೆ. ಇಲ್ಲಿ ಬಂದು ನಡ್ಕೊಂಡೋಗಿ ನೋಡ್ರಿ, ಇದೆ ಮಾರ್ಕೆಟ್. ಲೆಫ್ಟ್ಗೆ ಹೋದರೆ ಮಾರ್ಕೆಟು, ರೈಟ್ಗೆ ಹೋದರೆ ದೀಪಾಂಜಲಿ ನಗರ, ನಾಯಂಡಹಳ್ಳಿ ಆ ಕಡೆ ಹೋಗುತ್ತೆ. ಓಕೆ, ಹೇಗಿದೆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.